Hi guys, welcome back to the brand new video. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವೇನಪ್ಪ ಮಾಡ್ತಿದ್ದೀವಿ ಖತರ್ನಾಕ್ ಎಸ್ ಎಂ ಪಿ ಅಲ್ಲಿ ಅಂದ್ರೆ, ಸೊ ಗೊತ್ತಿರ್ಬೋದು ಒಂದು ಫಾರ್ಮ್ ಮಾಡಿದ್ದಾರೆ ನಮ್ದು ಬೇಸಿಕ್ ರಾಕ್ ಸ್ಟಾರ್ ಗೇಮರ್ ಅವರು. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ತೋರಿಸ್ತೀನಿ ಬನ್ನಿ ಹತ್ರ ಹೋಗ್ಬಿಟ್ಟು. ಇದು ಶುಗರ್ ಕೇನ್ ಫಾರ್ಮ್ ಮಾಡೋರಲ್ಲ, ಇದನ್ನ ನಾವು ಆಟೋಮ್ಯಾಟಿಕ್ ಮಾಡೋಣ, ಅಂದ್ರೆ ಲೈವಾಲ್ ಮಾಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಅಂದ್ರೆ ಐಟಮ್ಸ್ ತರಕ್ ಹೋಗೋಣ. ಅದಕ್ಕೆ ಮೇನ್ ಬೇಕಾಗಿರೋ ಸ್ಲೈಮ್, ಅಂದ್ರೆ ಪಿಸ್ಟನ್ ಮಾಡ್ಬೇಕಂದ್ರೆ, ಸ್ಟಿಕ್ಕಿ ಪಿಸ್ಟನ್ ಮಾಡ್ಬೇಕಂದ್ರೆ ಸ್ಲೈಮ್ ಬೇಕು. ಆ ಸ್ಲೈಮ್ ಬೇಕಂದ್ರೆ ನಮ್ಮ ಮ್ಯಾಂಗ್ರೋವ್ swamp biome ಇಲ್ಲ ಸ್ವಾಮ್ ಬಯೋಮ್ಗೆ ಹೋಗ್ಬೇಕು. ಸೊ ಅದಕ್ಕೋಸ್ಕರ ಅದನ್ನ ಹೋಗ್ಬಿಟ್ಟು ತಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಡೋಣ. ಹಾಗೆ ಪಿಸ್ಟನ್ಗಳೆಲ್ಲ ಏನೇನು ಬೇಕು ರೆಸಿಪಿ ಎಲ್ಲ ನೋಡ್ಕೊಂಡ್ಬಿಟ್ಟು ರೆಡಿ ಮಾಡಿ ಇಡೋಣ. ಸೊ ಲೈವ್ ಸ್ಟ್ರೀಮಲ್ಲಿ ಯಾವತ್ತಾದ್ರೂ ನಾವು ಮಾಡ್ಕೊಬೋದು, ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಎನಿವೇ, ವಿಡಿಯೋ ಹೊಸಬ್ರು ಯಾರು ನೋಡ್ತಿದ್ರೆ ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಲಾಸ್ಟಿಗೆ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ಓಕೆ, ಈಗ ನಾವು ಹೋಗಬೇಕಾಗಿರೋ ಕೋಆರ್ಡಿನೇಟ್ಸ್ ಬಂದ್ಬಿಟ್ಟು minus thousand one minus thousand four hundred and one twenty three sixty six three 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 nine. ನನಗೆ ಸಿಕ್ಕಿತ್ತು ಜಂಕರ್ ಅಂತ ವೆಬ್ಸೈಟ್ ಇದೆಯಲ್ಲ, ಅದು ಗೊತ್ತಿರ್ಬೋದು. ಪ್ರಮೋಷನ್ ಏನಿಲ್ಲ, ಹೇಳ್ತಿದ್ದೀನಿ ಅಷ್ಟೇ. ಆಮೇಲೆ ಕ್ರಿಯೇಟಿವ್ ಇದು ಇದು ಅಂತೀರ ಅಂತ. ಸೊ ಆ ವೆಬ್ಸೈಟಿಂದ ತಗೊಂಡಿದ್ದು ನಾನು. ಅಲ್ಲಿ ತೋರಿಸುತ್ತೆ ಬಯೋಮ್ ಎಲ್ಲೆಲ್ಲಿದೆ ಅಂತ. ಸೊ ನಮಗೂ ಈಸಿ ಆಗುತ್ತೆ ಗುರು, ಇದೆಲ್ಲ ಎಲ್ಲಿ ಹುಡ್ಕೊಂಡು ಕುತ್ಕೊಳೋದು, ಟೈಮ್ ವೇಸ್ಟು. ಅದೇನು ಚೀಟಿಂಗ್ ಅಲ್ಲ, ಅದು ಸುಮ್ಮನೆ ಕೋಆರ್ಡಿನೇಟ್ಸ್ ನೋಡ್ಕೊತೀವಿ ಅಷ್ಟೇ. ಅದಾದ್ಮೇಲೆ ನಾವೇ ನೋಡ್ಕೊಂಡು ಹೋಗ್ಬೇಕು. ಸೊ ಈಗ ಅಲ್ಲಿಗೆ ಹೋಗ್ತೀವಿ. ಸ್ಯಾಂಡಿ ಬ್ರೋದು ಕುದುರೆ ಇರಬೇಕು, ನೋಡೋಣ ಬನ್ನಿ, ಎತ್ತಾಕೊಂಡು ಹೋಗೋಣ ಅದನ್ನು. ಜೊತೆಗೆ ಫುಡ್ಡು ಇಲ್ಲ, ಫುಡ್ ತಗೊಬೇಕು. ಮನೆ ಒಳಗಡೆ ಬೇಜಾನ್ ಐತೆ, ತಗೊಳೋಣ. ಇಲ್ಲೈತೆ ಸ್ಯಾಂಡಿ ಬ್ರೋ ಕುದುರೆ, ಅದನ್ನ ಆಚೆ ತರಬೇಕು. ಹಂಗೆ ಒಂದು ಲೀಡು ಮತ್ತೆ ಬೇಕಾಗಿರೋ ಫುಡ್ಡು ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಬರೋಣ. ಎಲ್ಲ ಖಾಲಿ ಇಟ್ಕೊಂಡಿದ್ದೀನಿ, ಚೆಸ್ಟ್ ತುಂಬಿಸ್ಕೊಂಬರ್ಬೇಕು. ಆದಷ್ಟು ನಾವು ನೈಟ್ ಆಗೋ ಅಷ್ಟಲ್ಲಿ ಹೋಗ್ಬೇಕು ಗುರು, ನೈಟಲ್ಲೇ ಸಿಗೋದು ಅದು, ಅದಕ್ಕೋಸ್ಕರ. ಜೊತೆಗೆ ಒಂದು ಬೆಡ್ಡು ಎತ್ಕೊಂಡು ಹೋಗಿರ್ತೀನಿ ರೀ. ಒಳಗೆ ಬಂದೆ, ಇದು ನಮ್ಮದು ಗೊತ್ತಲ್ಲ ಏನಿದು ಸ್ಟೋರೇಜ್ ಏರಿಯಾ. ಎಲ್ಲಿ ಗುರು, ಎಲ್ಲಿ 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 ಡರ್ಟಿ ಫೆಲ್ ಓಯ್ ಸಾಂಗ್ ಬೋಟ್ ಬೇಕಾಗುತ್ತೆ. ಜೊತೆಗೆ ಲೀಡ್ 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 ಆಚೆ ಅವನವನಲ್ಲ, ಅವನ ಹತ್ರ ಕಿತ್ಕೊಂಡೋದ್ ಬಿಡಿ ಹೊಡೆದ್ಬಿಟ್ಟು. ಏನಕ್ಕೋ ಬಂದಿದ್ದಾನ ನಾನು. ಆ ಫುಡ್ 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 ಇಲ್ಲಿರಲ್ಲ, ಫುಡ್ ಇಲ್ಲಿರುತ್ತೆ. ಕುಕ್ಕುಡ್ದೇ ಇದೆ, ಕುಕ್ಕಡೆ ತಗೊಂಡೋಗೋಣ. ಎಕ್ಸ್ಟ್ರಾ ಟ್ವೆಲ್ ಇದೆ, ಅದು ಬೇಕಾಗುತ್ತೆ, ಇರಲಿ. ಇನ್ನೂ ಏನಾದರೂ ಬೇಕಾ, ಎಲ್ಲ ಮರ್ತೋಗ್ಬಾರ್ದು. ಸ್ವಲ್ಪ ಇದ್ರೂ ತಗೊಂಡೋಗೋಣ. ಸ್ಲ್ಯಾಬ್ಸ್ ಐತೆ, ನನಗೆ ಪ್ಲಾಂಕ್ಸ್ ಬೇಕು. ಇಲ್ಲ ಕವಷ್ಟು ಒಂದು ಎರಡು ಮೂರು ಸ್ಟ್ಯಾಕ್ ತೊಗೊಂಡೋಗಿರೋಣ, ಬೇಕಾಗುತ್ತೆ ಬ್ಲಾಕ್ಸ್ ಎಲ್ಲಾದರೂ ಬಿದ್ದರೆ ಹತ್ತಕ್ಕೆ. ಸೊ ಇಲ್ಲಿಂದಾನೆ ಆಚೆ ಹೋಗೋಣ. ಇಲ್ಲ ಮೇಲೆ ಡೋರ್ ಕ್ಲೋಸ್ ಮಾಡಬೇಕು, ಹಂಗೆ ಮೇಲಿಂದನೇ ಹೋಗೋಣ. ಗೈಸ್ ವಾಯ್ಸ್ ಸ್ವಲ್ಪ ಕೆಟ್ಟೋಗಿರುತ್ತೆ, ಸಾರಿ. ಅಂದರೆ ಶೀತ ಆಗ್ಬಿಟ್ಟಿದೆ ಗೈಸ್, ನಾರ್ಮಲ್ ಅಲ್ವಾ, ಡಿಸೆಂಬರ್ ಚಳಿ, ಇಮ್ಯೂನ್ ಸಿಸ್ಟಮ್ ಸರಿ ಇಲ್ಲ ನಂದು, ಅದಕ್ಕೋಸ್ಕರ ನೆಗಡಿ ಬೇಗ ಆಗ್ತೈತೆ. ವಾಯ್ಸ್ ಹಿಂಗಿರುತ್ತೆ ಅಷ್ಟೇ ಒಂದೆರಡು ಮೂರು ವೀಡಿಯೋದಲ್ಲಿ. ಲೀಡ್ ಇಲ್ಲೇ ಎಲ್ಲೋ ಇದ್ನಲ್ಲ ಗುರು ಅವನು, ಇಷ್ಟು ಬೇಗ ಎಲ್ಲಿ ಮಾಯವಾಗ್ಬಿಟ್ಟ. ಲೀಡ್ ಬೇಕು ನನಗೆ. ಎಲ್ಲಾದ್ರೂ ಇಟ್ಟವರ ಕ್ರಾಫ್ಟಿಂಗ್ I mean ಚೆಸ್ಟಲ್ಲಿ ನೋಡೋಣ.
ಇದ್ರಲ್ಲಿ ಇಟ್ಟಿಲ್ಲ, ನೋಡ್ಬೇಕು. ಓಕೆ ಗಾಯ್ಸ್, ಕಾಣಿಸ್ಕೊಂಡ ನನ್ನ ಕಣ್ಣಿಗೆ. <laughs> ಇವತ್ತು ಇವನ ಹತ್ರ ಲೀಡ್ ಇಸ್ಕೊಂಡೆ ಇಸ್ಕೊಂತೀನಿ. ಕೊಡ ಲೀಡ್. ಉಗಿತಾ ಓ ಸೈಡ್ ಬೇಗ ಕೊಡ lead. Lead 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 lead. ಉಗಿಯೋ ಕೆಲಸ ಎಲ್ಲ ಬೇಡ ಇಲ್ಲಿ. ಲೀಡ್ ಕೊಟ್ಬಿಟ್ಟು ಎಸ್ಕೇಪ್ ಆಗ್ರಿ. ಕೊಟ್ಟವನ್ ಕೊಟ್ಟವನ್ ಲೀಡ್ ಕೊಟ್ಟವನೆ. ಇದೊಂಚೂರು ಹೊಡೆದಾಕ್ಬಿಡ್ತೀನಿ, ಉಗಿತೈತೆ. ಓಕೆ ಡನ್. ಎರಡು ಎರಡು ಲೆದರ್ ಸಿಕ್ಕೈತೆ, ಇದ್ರೊಳಗೆ ಇಕ್ತೀನಿ. ಲೀಡಿಂದ ಈಗ ಹಸು, I mean ಹಸು ಅಂತೀನಿ, ಕುದುರೆನ ಆಚೆ ಎಳ್ಕೊಂಬರ್ಬೇಕಿಲ್ಲ, ಇಲ್ಲಿ ತೆಗ್ಲುತ್ತೆ, ಡ್ಯಾಮೇಜ್ ಕೊಡುತ್ತೆ ನನಗೆ. ವಿ ಪಾಕಂದ ಬಾ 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 ಆಚೆ ಬಾ ಬಾರೋ. ಈಗ ಫೈನಲಿ ಎಲ್ಲ ರೆಡಿ. ನಾವು ಫುಡ್ ಎಲ್ಲ ತಗೊಂಡು ಲೀಡ್ ಎಲ್ಲ ತಗೊಂಡು ಕುದುರೆ ಜೊತೆ ರೆಡಿ ಆಗಿದ್ದೀವಿ. ಜೊತೆಗೆ ಬೋಟು ತಗೊಂಡಿದ್ದೀನಿ ಎಮರ್ಜೆನ್ಸಿಗೆ, ಎಲ್ಲಾದ್ರು ನೀರ್ ಗೀರ್ ಬಂದ್ರೆ ಹತ್ತೋಣ ಅಂತ. ಸೊ ಸ್ಯಾಂಡಿ ಬ್ರೋ, ನಿಮ್ ಕುದುರೆ ಏನಾದ್ರು ಮಿಸ್ ಆದ್ರೆ I am very sorry, ಎತ್ಕೊಂಡು ಹೋಗ್ತಾ ಇದೀನಿ ಭಯ ಮುಡ್ಕಕ್ಕೆ. ಇನ್ನೊಂದು ಹುಡ್ಕೊಡ್ತೀನಿ ಬಿಡಿ, ಮಿಸ್ ಆಗ್ಬಿಟ್ರೆ ಬಿಳಿದೇ ಹುಡ್ಕೊಡ್ತೀನಿ, ಓಕೆನಾ? ಬೇಜಾರು ಮಾಡ್ಕೊಂಬಿಡಿ. ಹಿ ಹಿ ಹಿ. ಓ ವಿಲೇಜ್, ಬೇರೆ ವಿಲೇಜ್ ಆಯ್ತು, ಗೊತ್ತಿರೋ ವಿಲೇಜಾ? ಐದು ಅದೇ ವಿಲೇಜ್, ಅದೇ ರೈಡ್ ಮಾಡಿದ್ವಲ್ಲ, ಫಸ್ಟ್ ರೈಡ್ ಇಲ್ಲೇ ಆಗಿದ್ದು. ಯಾರು ನೋಡಿಲ್ಲ ಲೈವ್ ಸ್ಟ್ರೀಮಲ್ಲಿ ಇರುತ್ತೆ ನೋಡ್ಬಿಡಿ ಗಾಯ್ಸ್. ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರಲ್ಲ, I button ಮೇಲೆ ಬರ್ತಿರುತ್ತೆ ನೋಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡೋದೇ ಅನ್ಕೊಂತೀನಿ, ಆದ್ರೆ ಮರ್ತೋಗ್ತೀನಿ. ಸೊ ಅದಕ್ಕೋಸ್ಕರ ಇನ್ನ ಮೈನಸ್ ಏಯ್ಟ್ ಸಿಕ್ಸ್ಟಿ ಅಲ್ಲಿ ಇದ್ದಿತ್ತು ನಾನು. ಓ ಇನ್ನ ಹೆವಿ ದೂರ ಹೋಗ್ಬೇಕು. ಸೊ ಟೈಮ್ ವೇಸ್ಟ್ ಮಾಡಲ್ಲ, ಸೀದಾ ಅಲ್ಲೇ ಸಿಗ್ತೀನಿ ನಿಮಗೆ. ಯಾವುದು ಅಲ್ಲಿ ಮೈನಸ್ ಫೋರ್ ಹಂಡ್ರೆಡ್ ಕೋಆರ್ಡಿನೇಟ್ಸ್ ಅಲ್ಲಿ ಟೈಮ್ ಲ್ಯಾಪ್ಸ್ ಹಾಕಿರ್ತೀನಿ, ನೋಡ್ಕೊಂಬಿಡಿ.
ಓಕೆ ಗೈಸ್, ಫೈನಲಿ ಬಂದ್ವಿ ನಾವು ಈ ಜಾಗಕ್ಕೆ, ಸ್ವಾಂಪ್ ಬಯೋಮ್ಗೆ. ಈಗ ಕತ್ಲಾಗೋವರೆಗೂ ಕಾಯ್ಬೇಕಷ್ಟೇ, ಸ್ಲೈಮ್ ಬರುತ್ತೆ, ಕಲೆಕ್ಟ್ ಮಾಡ್ಕೊಂಡು ಸೀದಾ ಮನೆಗೆ. ಮಿನಿಮಮ್ ಅಂದರೂ ಒಂದು three to four stack collect ಮಾಡಬೇಕು ಅನ್ಕೊಂಡಿದ್ದೀನಿ. ಎಷ್ಟಾಗುತ್ತೋ ನೋಡೋಣ. ಒನ್ ಡೇ ಮಾತ್ರ ಇರ್ತೀನಿ ನಾನು, ಜಾಸ್ತಿ ಇರಲ್ಲ. ಎಷ್ಟು ಸಿಗುತ್ತೋ ಒನ್ ಡೇಲಿ ಅಷ್ಟು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕು. ಹಾಂ, ಇಲ್ಲಿಂದ ಎಲ್ಲ ಕಾಣುತ್ತೆ ಕರೆಕ್ಟಾಗಿ ಎಲ್ಲೆಲ್ಲಿ ಸ್ಪಾನ್ ಆಗ್ತವೆ ಅಂತ ಹೋಗ್ಬಿಟ್ಟು ಹೊಡಿಬೋದು. ಓ ಅಲ್ಲೊಂದು ರೂಯಿನ್ ಪೋರ್ಟಲ್ ಗುರು, ನೋಡಿ ನೋಡಿ ಬೋರ್ ಆಗೈತೆ ಅದನ್ನ. ಈಗ ನಾನೇನು ಗೆಡಿಸ್ಕೊಳಲ್ಲ. ಬೇಜಾರು ಗೋಲ್ಡ್ ಬಿದ್ದೈತೆ, ಬೇಜಾರು ಡೈಮಂಡು ಬಿದ್ದೈತೆ. ಈಗ ಮಿಕ್ಕಿರೋದು ಗೊತ್ತಲ್ಲ ಏನಂತ, one of the powerful powerful thing ಅದು ಇಡೀ ಮೈನ್ಕ್ರಾಫ್ಟಲ್ಲಿ. ಅದನ್ನು ತಗೊಬೇಕು, ನೆದರಲ್ಲಿ ಸಿಗುತ್ತೆ. ಓ ಬರ್ತೈತೆ ಬರ್ತೈತೆ, ಮೂನ್ ಬರ್ತೈತೆ, ಮುಣುಗ್ತೈತೆ ಸೂರ್ಯ. ಸ್ವಲ್ಪ ಹೊತ್ತು ಕಾಯ್ಬೇಕಷ್ಟೆ. ಕೆಳಗಡೆನೆ ಓಡಾಡೋಣ, ಮೇಲಿದ್ರೆ ಸ್ಪಾನ್ ಆಗ್ದಿರ ಇದ್ರೆ ಆಮೇಲೆ ಇಲ್ಲಿ ಯಾರು ಎಂಟಿಟಿ ಇಲ್ಲ, ಸ್ಪಾನ್ ಆಗಲ್ಲ ಅಂದರೆ ಏನು ಮಾಡೋದು? ಅಂದರೆ ಎಷ್ಟು ರೆಂಡರ್ ಲೋಡ್ ಕಪ್ಪೆ ಗುರು ಏನಾದರೂ ಕೊಡುತ್ತಾ ಇದು? ಹೊಯ್, ತಲೆ ಮೇಲೆ ಹಚ್ಚುತ್ತ ಅನ್ಕೊಂಡ್ರೆ ಹಿಂದೆ ಐತೆ. ಏನಾದರೂ ಕೊಡುತ್ತಾ? ಇಲ್ಲ, ವೇಸ್ಟ್, ಅದೇನು ಕೊಡಲ್ಲ. ಒಂದು ಟಾರ್ಚ್ ತಂದಿರ ಬಂದಿದ್ದೀನಿ, ನನಗೆ ಕಾಣಿಸುತ್ತೆ, ಆದರೆ ವಿಡಿಯೋ ಕಾಣಿಸಲ್ಲ ನಿಮಗೆ. Mistake number one. ಎಲ್ಗುರು ಕತ್ಲಾಯ್ತು, ಸ್ಪಾನ್ ಆಗ್ಬೇಕಷ್ಟೇ ಈಗ. ಕ್ರೀಪರ್ಗಳು ಸ್ಪಾನ್ ಆಗ್ತಾವೆ, ಇವು ಸ್ಪಾನ್ ಆಗ್ತಿಲ್ಲ. ಕ್ರೀಪರ್ ಸ್ವಲ್ಪ ದೂರ ಇರು, ನನಗೆ ಸ್ಲೈಮ್ ಬೇಕು. ಅದು ಎಂಥ ಕಡೆ ಸ್ಪಾನ್ ಆಗ್ತಾವಂತ ಸರಿಯಾಗಿ ಗೊತ್ತಿಲ್ಲ. ಬ್ಯಾಂಕ್ ಬಯೋಮೇ ಗೊತ್ತು, ಆದರೆ ಎಲ್ಲಿ ಸ್ಪಾನ್ ಆಗ್ತಾವ ಗೊತ್ತಿಲ್ಲ. ಐ ಬಾಯ್ಲಿ, ನೀನು ನೋಡಿದ್ರೆ ಹೊಡಿಬೇಕನ್ಸುತ್ತೆ ಯಾಕೋ. ಇನ್ನೊಬ್ಬನ್ ಬಂದ ನಿಮ್ಮಣ್ಣ. ಇವನೇ ಗುರು ಗ್ರೀನ್ ಗ್ರೀನ್ ಬಟ್ಟೆ ಎಲ್ಲ ಹಾಕ್. ಓ ಪಾಯ್ಸನ್ ಚೂರು, ಓ ಪಾಯ್ಸನ್ ಕೊಟ್ಬಿಟ್ಟು ಹೋದ್ನಲ್ಲ ಗುರು. ಟೂ ಟೂ ತ್ರೀ ಸೆಕೆಂಡ್ಸಿಗೆ ಅಷ್ಟೇ ಕೊಟ್ಟಿದ್ದು. ಏನಾದ್ರು ಆಯ್ತಾ? ಲೂಟ್ ಮಾಡಿ. ಏ ಇರೋದು ವೇಸ್ಟೇ ಇರೋದೆಲ್ಲ. ಅಲ್ಲಿ ನೋಡಿ, ಇದೂ ಇಲ್ಲ ಇದರಲ್ಲಿ. ಎಷ್ಟು ಎಲ್ಲಿ ಗುರು ಸ್ಲೈಮು? ಒಂದು ಸ್ಲೈಮು ಕಾಣಿಸ್ತಿಲ್ಲ ನನಗೆ. ಏನಾದ್ರು ಮಿಸ್ಟೇಕ್ ಮಾಡೋದ್ನಾ ಇಲ್ಲ? ಇದೇ biome hundred percent, two hundred percent, three thousand percent ಇದೇ ಬಯೋಮು ನನಗೆ ಗೊತ್ತಿರೋ ಹಾಗೆ. ಅಪ್ಡೇಟಲ್ಲಿ ಚೇಂಜ್ ಮಾಡಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಇಡೀ ಫುಲ್ ಸುತ್ತಾಡ್ತಾ ಇದ್ದೀನಿ ಇಲ್ಲಿ ಬಯೋಮ್ನ, ಒಂದು ಸಿಗ್ತಿಲ್ಲ ಸ್ಲೈಮ್ ನನಗೆ. ಟೈಮ್ ತೊಗೊಂಡುತ್ತೆ ನೋಡೋಣ ಈ ಸ್ಪೈಡರ್ಗಳೊಂದು. ಇದು ವೈ ಕೋಆರ್ಡಿನೇಟ್ಸು ವೈ ಫಿಫ್ಟಿ ಒನ್ನಿಂದ ವೈ ಸಿಕ್ಸ್ಟಿ ನೈನ್ ಒಳಗಡೆ ಸ್ಪಾನ್ ಆಗ್ತವೆ, ಆದರೆ ಇಲ್ಲ ಯಾಕೆ ಸ್ಪಾನ್ ಆಗ್ತಿಲ್ಲ ಅಂತ ಗೊತ್ತಿಲ್ಲ. ಕರೆಕ್ಟಾಗೇ ಇದ್ದೀನಿ, ಬಯೋಮ್ ಎಲ್ಲ ಕರೆಕ್ಟಾಗಿದೆ, ಕೋಆರ್ಡಿನೇಟ್ಸು ಕರೆಕ್ಟಾಗಿದೆ, ಲೆವೆಲ್ಲು ಕರೆಕ್ಟಾಗಿದೆ, ಸ್ಪಾನ್ ಆಗೋಕ್ಕೂ ಸೂಟೇಬಲ್ಲು, ಡಾರ್ಕರ್ ಏರಿಯಾ. ಆದರೂ ಯಾಕೆ ಸ್ಪಾನ್ ಆಗ್ತಿಲ್ಲ?
ಈ ಲೈಟ್ ಇಲ್ಲ ಗಾಯ್ಸ್, ಇದು ಕಾಣಿಸ್ತಿರೋದು ನಿಮಗೆ. ಬ್ರೈಟ್ನೆಸ್ ಓವರ್ ಮಾಡಿದ್ದೀನಿ. ನಾರ್ಮಲ್ ಆದರೆ ಹೆಂಗಿರೋದು ಗೊತ್ತಾ? ನಾರ್ಮಲ್ ಮುಡಿ ಈ ಥರ ಇರುತ್ತೆ ಮೈನ್ಕ್ರಾಫ್ಟ್ ನೈಟಲ್ಲಿ. ಏನು ಕಾಣಿಸೋದು, ಏನು ಕಾಣಿಸಲ್ಲ. ಅದಕ್ಕೋಸ್ಕರನೇ ನಾನು ಬ್ರೈಟ್ನೆಸ್ ಜಾಸ್ತಿ ಇಟ್ಕೊಂಡಿರೋದು. ಏ ಇವು ಒಂದು ಗುರು, ಅವು ಸ್ಪಾನ್ ಆಗ್ತಿಲ್ಲ, ಇವು ಮಾತ್ರ ಬೇಜಾನ್ ಸ್ಪಾನ್ ಆಗ್ತವೆ. ಓಫ್, ಯಾವ್ಯಾವ ಮುಂದೆ ಬಂದೆ, ಕಾಣಿಸ್ತಿಲ್ಲ ನನಗೆ ಎಲ್ಲೂ. ನೋಡ್ಬೇಕು ಎಲ್ಲಾದ್ರೂ. ಓ, I got it, ಸಿಕ್ತು. ಏ ಸೈಡ್ಗೆ ಹೋಗ್ರು. ಫಸ್ಟ್ ಸ್ಲೈಮ್ ಸಿಕ್ತು ನನಗೆ ಈ ಬಯೋಮಲ್ಲಿ. ಜಸ್ಟ್ ಕ್ವಿಟ್ ಮಾಡೋಣ ಅಂತ ಇದ್ದೆ ಗಾಯ್ಸ್, ಸಿಕ್ತು. ಎಲ್ಲಿ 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 ಎಲ್ಲಿ? ಓ, ಎರಡೆರಡು ಲಾಟ್ರಿ. I, ಸಾಯಿಸ್ಬೇಡ ಸಾಯಿಸ್ಬೇಡ. ಶೆಟ್. ಓಕೆ, ಬರ್ತಾವೆ ಅದ್ರ ಫ್ಯಾಮ್ಲೀಸು, ಹೊಡ್ಕೊಂಡು ಕುತ್ಕೊಬೇಕು. ಈ ನನ್ನ ಮಗನ ಹೊಡಿಬೇಕು ಫಸ್ಟು. ಓಕೆ, ಇದನ್ನ ಫ್ಯಾಮ್ಲೀಸ್ ಬಾ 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 ಬಾ, ಹೆವಿ ಕೊಡ್ಬೇಕು ನನಗೆ ಸ್ಲೈಮ್. ಹೆವಿ ದೂರದಿಂದ ಬಂದಿದ್ದೀನಿ, ಸ್ವಲ್ಪ ಆತೃತೆ. ಒಂದು ನಿಮಿಷ, ಏ ಇರೋ, ಹೆವಿ ಸಾಯ್ತಾವ ಜಾಂಬೀಸು. ಸ್ಲೈಮ್ ಬೇಕು ಅಂದರೆ ನನಗೆ ಒನ್ ಟು ಎಷ್ಟು ಜಾಸ್ತಿ ಬೇಕು ನನಗೆ, ಎರಡು ಮೂರು ಸ್ಟಾಕ್ ಆದರೂ ಬೇಕು. ಸಾವನ ಕಾಣಿಸ್ತಾ ಐತೆ ನಾವು ಬಂದಿದ್ದ ಜಾಗದ ಅಲ್ಲೇ, ಅಲ್ಲಿಂದಾನೇ ಬಂದಿದ್ದು. ತೌಸಂಡ್ ಟೂ ಹಂಡ್ರೆಡ್. ಇಲ್ಲ ಇಲ್ಲ, ಅಲ್ಲಿಂದ ಅಲ್ಲ. ಹಾಂ, ಅಲ್ಲಿಂದ ಅಲ್ಲ, ಈ ಕಡೆಯಿಂದ ಬಂದಿರೋದು. ವಾಪಸ್ ಹೋಗಬೇಕಾದ್ರೆ ಹೆವಿ ಕನ್ಫ್ಯೂಸ್ ಆಗುತ್ತೆ. ಪರವಾಗಿಲ್ಲ, ಹೆಂಗೂ ಸಿಕ್ತಲ್ಲ. ಎಷ್ಟಾಗೈತೆ ನೋಡೇ ಇಲ್ಲ. ಟ್ವೆಂಟಿ ಏಯ್ಟ್ ಅಷ್ಟೇನಾ? ಶೆಟ್, ದಿನ ಕಾಯಬೇಕು. ಈ ನೈಟಿಗೆ ಕಾಯೋಣ. ಸೊ ಸೆಕೆಂಡ್ ಡೇ ಎಲ್ಲ ಜಾಸ್ತಿ ಸ್ಪಾನ್ ಆಗೋ ಚಾನ್ಸಸ್ ಇದೆ. ಈಗ ಅದೇ ಜಾಗಕ್ಕೆ ಹೋಗ್ತೀನಿ ಎಲ್ಲಿಂದ ಬಂದಿದ್ದು ಅಲ್ಲಿಗೆ. ಫಂಗರ್ ಬಾರ್ಲು ಆಯಿತು ಗೈಸ್. ಫೈನಲಿ ನಾವು ಬಂದಿದ್ದ ಕೆಲಸ ಮುಗೀತು. ಸ್ಲೈಮ್ನೆಲ್ಲ ಎಷ್ಟೊಂದು ಸಿಕ್ಕಿದ್ದೆಲ್ಲ ಹೊಡೆದೆ. ಇನ್ನು ನನ್ನ ಕೈಲಾಗಲ್ಲ ಗುರಿ ಹೊಡಿಯೋಕ್ಕೆ. ಸಿಕ್ಕಿದೆ ಅಂತ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಎಷ್ಟು ಸಿಕ್ಕಿದೆ ಅಂತ. So okay guys, finally we are back to our kingdom.
ಎಲ್ಲಿ ಬರ್ಬಾರ್ದು.
ನಮ್ಮ ಮನೆ ಹತ್ರ ಬಂದಿದ್ದೀವಿ. ಎಲ್ಲ ಲೈವ್ ಎಲ್ಲ ಎಷ್ಟೊಂದು ಜನ ಬಂದವರಿಗೆ ಆಡ್ತವ್ರೆ. ಸೊ ಅವ್ರ ಜೊತೆ ಈಗ ಮೀಟಪ್ ಮಾಡಬೇಕು. ಎನಿವೇ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ಸಿಕ್ಕಿದೆ ಅಂತ ತೋರ್ಸೋದು ಮರ್ತದೆ. ಇಲ್ಲಿ ನೋಡಿ, one two three three stack plus seven extra slime ball ಸಿಕ್ಕಿರೋದು. ಹೆವಿ ದೂರ ಹೋಗಿದ್ವಿ, ಅದಕ್ಕೋಸ್ಕರ ಒಂದು ಲೈಕ್ ಆದ್ರೂ ಮಾಡಿ. ಸೊ ಚಾನಲ್ ಯಾರು ಹೊಸವ್ರು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೋ ಹೊಡಿತವ್ರೆ, ಒಂದು ನಿಮಿಷ. ಎನಿವೇ, ನೋಡಿ ವಿಡಿಯೋ ಸಿಗ್ತೀನಿ. ಅದ್ರಿಗೂ take care, bye bye guys.